ಚೆನ್ನಾಗಿ ಗೊತ್ತು ನಿಮ್ಮ ಟ್ಯಾಕ್ಟಿಕ್ ನನಗೆ.
ಮಂಜುಕಿರಣ್ ಅವರೇ, ನಾನು ಹೇಳ್ತಾ ಇದ್ದೆ, 2022ರ ಸಂದರ್ಭದಲ್ಲಿ ರೈತರ ಆದಾಯ ದ್ವಿಗುಣ ಮಾಡುವಂತ ನಿಟ್ಟಿನ ಯೋಜನೆಗಳು ಅಂತ ಕೇಂದ್ರ ಸರ್ಕಾರ ಕೆಲವು ಘೋಷಣೆಗಳನ್ನ ಮಾಡಿತ್ತು. ಸೊ ಇತ್ತೀಚಿನ ದಿನಗಳಲ್ಲಿ ಬಂದಂತ ಕೆಲ ಯೋಜನೆಗಳು ನಿಜಕ್ಕೂ ಅನುಕೂಲ ಆಗಿರುವಂತದ್ದು ಯಾವ್ದ್ಯಾವ್ದು ಅಂತ ಹೇಳ್ಬೋದಾ? ನಾನು ಆಗ್ಲೇ ಹೇಳ್ತಾ ಇದ್ದೆ, ವಿಮೆ ಅನ್ನುವಂಥದ್ದಾಗಿರ್ಬೋದು, ಆಮೇಲೆ ಕಿಸಾನ್ ಸಮ್ಮಾನ್ ಅನ್ನುವಂಥದ್ದಾಗಿರ್ಬೋದು, ಕಿಸಾನ್ ಕ್ರೆಡಿಟ್ ಯೋಜನೆ, ಇದೆಲ್ಲ ಯಾವ ಮಟ್ಟಿಗೆ ಅನುಕೂಲ ತಂದಿದೆ? ಈ ಬಾರಿಯ ಬಜೆಟ್ ನಲ್ಲಿ ನಿರೀಕ್ಷೆ ಮಾಡ್ತಾ ಇರುವಂತದ್ದು ಏನು ಸರ್?
ಮಾಲ್ತೇಶ್, ನಾನು ಅವಾಗಲೇ ಮಾತಾಡ್ತಾ ಇದ್ದೆ, ಮಧ್ಯದಲ್ಲಿ ಯಾವ್ದೋ ಒಂದು ಸಹೋದರಿ ಮಾತಾಡೋದಂತ ನಾನು ಕಟ್ ಮಾಡಿದ್ರಿ. ನೋಡಿ, ಕಳೆದ 10 ವರ್ಷದಲ್ಲಿ ನನ್ನ ಸಹೋದರಿ ಹೇಳಿದ್ರು ತುಂಬಾ ದೊಡ್ಡ ಮಟ್ಟದಲ್ಲಿ ನಾನು ಡೆವಲಪ್ಮೆಂಟ್ ಮಾಡಿದೀವಿ ಅಂತ ಹೇಳಿ. ಕಳೆದ 10 ವರ್ಷದಲ್ಲಿ 1,20,000 ಫಾರ್ಮರ್ ಸೂಸೈಡ್ಗಳಾಗಿದ್ದಾವೆ. ಅಂದ್ರೆ ಪ್ರತಿದಿನ ಸರಾಸರಿ 30 ಫಾರ್ಮರ್ಗಳು ರೈತರು ಸತ್ತಿದ್ದಾರೆ. ಅದು ಇವ್ರದ್ದು ಡೆವಲಪ್ಮೆಂಟ್? ಇದು ನನ್ನ ಪ್ರಶ್ನೆ ಆಗುತ್ತೆ. ಮತ್ತೆ ಅವ್ರು ಮಾತಾಡ್ತಾ ಇದ್ರು ಡಿಜಿಟಲೈಸೇಷನ್ ಆಫ್ ಅಗ್ರಿಕಲ್ಚರ್ ಮಾಡ್ತಾ ಇದೀವಿ, ಅದಕ್ಕೋಸ್ಕರ ತುಂಬಾ ದುಡ್ಡು ಎತ್ತಿಡ್ತಿದೀವಿ ಅಂತ ಹೇಳಿ. ಸರ್, ಇದೇ ನೀತಿ ಆಯೋಗ ಮಾಡಿದಂತ ಡಿಜಿಟಲೈಸೇಷನ್ ಆಫ್ ಅಗ್ರಿಕಲ್ಚರ್ ಅಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ. ರಂಗನಾಥ್ ಸರ್, ನಿಮಗೆ ಬಹುಶಃ ಒಂದು ಆಶ್ಚರ್ಯ ಆಗ್ಬೋದು ಈ ಮಾತನ್ನ ಕೇಳಿದ್ರೆ. ಅಲ್ಲಿ ಇವ್ರದ್ದು ಕ್ಯಾಪ್ಷನ್ ಇದ್ದದ್ದು ಏನಂತ ಹೇಳಿದ್ರೆ, ಫಾರ್ಮಿಂಗ್ ವಿತೌಟ್ ಫಾರ್ಮರ್ಸ್ ಅಂತ ಹೇಳಿದ್ರೆ ರೈತನಿಲ್ಲದ ಕೃಷಿ ಅನ್ನೋದು ಇವ್ರದ್ದು ಕ್ಯಾಪ್ಷನ್ ಆಗಿತ್ತು. ಅಂದ್ರೆ ಇವರು ರೈತರನ್ನ ನಿರ್ಮೂಲನೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ? ಇದು ನನ್ನ ಪ್ರಶ್ನೆ ಆಗುತ್ತೆ. ನೆಕ್ಸ್ಟ್ ಕೇಶವ್ ಸರ್ ಒಂದು ಮಾತು ಹೇಳಿದ್ರು, ಕೃಷಿಯೇತರ ಅಭಿವೃದ್ಧಿಗೆ ಹೋಗುವ ಇದು ಕೃಷಿಯೇತರ ಚಟುವಟಿಕೆ ಮಾಡಿದ್ರೆ ನಮ್ಮ ದೇಶದ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿ. ಸರ್, ನಾನು ನಿಮ್ಮಷ್ಟು ವಿದ್ಯಾವಂತನಲ್ಲ, ಬಟ್ ಒಬ್ಬ ಸಾಮಾನ್ಯ ರೈತನಾಗಿ ಒಂದು ಪ್ರಶ್ನೆ ಮುಂದೆ ಇಡ್ತಾ ಇದ್ದೀನಿ. ಈ ದೇಶದಲ್ಲಿ ಅತಿ ಹೆಚ್ಚು GST ಕಟ್ತಾ ಇರುವಂತಹ ರಾಜ್ಯಗಳಂತ ಹೇಳಿದ್ರೆ ಮಹಾರಾಷ್ಟ್ರ ಮತ್ತೆ ಕರ್ನಾಟಕ. ಅತಿ ಹೆಚ್ಚು ಡೈರೆಕ್ಟ್ ಟ್ಯಾಕ್ಸ್ ಕಟ್ತಾ ಇರೋದು ಯಾರು ಅಂತ ಹೇಳಿದ್ರೆ ಮಹಾರಾಷ್ಟ್ರ ಮತ್ತೆ ಕರ್ನಾಟಕ. ಅದೇ ದೇಶದಲ್ಲಿ ಅತಿ ಹೆಚ್ಚು ಫಾರ್ಮರ್ಸ್ ಆಗ್ತಾ ಇರೋದು ಮಹಾರಾಷ್ಟ್ರ ಮತ್ತೆ ಕರ್ನಾಟಕ. ಹಂಗಾದ್ರೆ ನಿಮ್ಮ ಡೆಫಿನೇಷನ್ ಆಫ್ ಅಭಿವೃದ್ಧಿ ಏನು ಸರ್? ಅದೊಂದೇ ಅಲ್ಲ, ಈ ದೇಶದಲ್ಲಿ ಇವತ್ತು ಎಜುಕೇಟೆಡ್ ಏನು ವಿದ್ಯಾವಂತರಿದ್ದಾರೆ, ಇವರುಗಳನ್ನ ನಾವು ಗಿಗ್ ಎಕಾನಮಿಲಿ ಸ್ವಿಗ್ಗಿ ಮತ್ತೆ ಝೊಮ್ಯಾಟೊ ಡೆಲಿವರಿ ಬಾಯ್ಗಳನ್ನು ಮಾಡ್ತೀವಿ. ರೈತರುಗಳನ್ನ ಗುಳ್ಳೆ ಎಬ್ಸಿ ಓಲಾ ಮತ್ತೆ ಊಬರ್ನ ಡ್ರೈವರ್ಗಳು ಮಾಡಿದೀವಿ. ಈಗ ನಮ್ಮ ಅಭಿವೃದ್ಧಿ. ಅವಾಗಲೇ ಮತ್ತೆ ಸರ್ ತಾವು ಹೇಳಿದ್ರೆ ಕಿಸಾನ್
ಇದ್ರ ಬಗ್ಗೆ ಮಾತಾಡೋಣ, ಇದ್ರ ಬಗ್ಗೆ ಮಾತಾಡೋಣ.
ಪ್ರೊಫೆಸರ್ ಕೇಶವ್ ಕೂಡ ಇದಕ್ಕೆ ಸಂಬಂಧಪಟ್ಟ ಸಾಕಷ್ಟು ಮಾತಾಡ್ತಾರೆ, ಯಾಕಂದ್ರೆ ಸಾಕಷ್ಟು ವಿವರಗಳು ಅವರಲ್ಲಿದೆ. ಮಾತಾಡೋಣ. ಅದಕ್ಕಿಂತ ಮೊದಲು ಶಾರ್ಟ್ ಬ್ರೇಕ್, ಸ್ವಲ್ಪ ಹೊತ್ತಿಗೆನೇ ಬಜೆಟ್ ಮಂಡನೆ ಆರಂಭ ಆಗುತ್ತೆ. ಈಗ ಶಾರ್ಟ್ ಬ್ರೇಕ್.